ಮೂವತ್ತು ಟನ್ನಿಗೆ ಒಂದು ಎಪ್ಪತ್ತು ಸಾವಿರ ಏನೋ ಇದೆ. ನಾವು ಬೆಳಗಾವಿಯಿಂದ ಸಕ್ಕರೆ ತುಂಬ್ತಾ ಇದ್ದೀವಿ. ಅಪ್ ಆ್ಯಂಡ್ ಡೌನ್ಲಿಂದ ಒಂದು ನಲ್ವತ್ತು ಸಾವಿರ ಮೂವತ್ತು ಸಾವಿರ ಉಳಿಯುತ್ತೆ. ಈ ನನ್ನ ಪರಿಸ್ಥಿತಿನ ಹೇಳೋಂತಂಗಿಲ್ಲ. ಮನೆ ವಿಚಾರ ಮಾಡಿದರೆ ಆ ಥರ ಸುಖನೇ ಇದೆ. ಮತ್ತು ಮುಂದೆ ಹೋದಂತೆ ಹೋದಂತೆಲ್ಲ ರೇಟ್ ಜಾಸ್ತಿ ಆಗುತ್ತೆ.
ಇದು ಬಂದು B S six phase one Tata four eight two five sixteen wheeler truck. ಇದರಲ್ಲಿ six thousand six hundred ninety two C C, two fifty H P horse power, nine hundred fifteen newton meter torque ಹಾಗೆ ಸಿಕ್ಸ್ ಸಿಲಿಂಡರ್ ಇಂಜಿನ್ ಇದೆ. ಇದಕ್ಕೆ forty eight thousand five hundred K G total gross vehicle weight ಇದೆ. ತೌಸಂಡ್ ಪೇಲೋಡ್ ಕೆಪಾಸಿಟಿ ಇದೆ.
ಇವಾಗ ನಮ್ಮ ಜೊತೆ ಇದ್ದಾರೆ ಮಾರುತಿ ಬಾಯ್ ಅವರು. Welcome bye. Driving ಫೀಲ್ಡಿಗೆ ಬಂದಿರೋದು ಯಾವಾಗ?
ನಾವು ಬಂದ್ಬಿಟ್ಟು ಈಗಲೇ ಒಂದು ಆರು ಏಳು ವರ್ಷ ಆಯಿತು.
ಹಾಂ
ಆರು ಏಳು ವರ್ಷ ಆಯಿತು. ಈಗ ಆ್ಯಕ್ಚುಲಿ ನಮ್ಮ ಮನೇಲೂ ಬಿಟ್ಟಿದ್ದಿಲ್ಲ.
ಹಾಂ
ಈಗ ಮತ್ತು ಪ್ರಾಬ್ಲಮ್ ಇರೋದಕ್ಕೆ ನಾವೇ ಮತ್ತೆ ಬರಲೇಬೇಕಾಗುತ್ತೆ.
ಹಾಂ
ಹಾಗಾಗಿ ಈಗ ಅಷ್ಟು ಸಾಧಾರಣವಾಗಿ ನಡೀತಾ ಇದೆ ಇವಾಗ.
ಹಾಂ ಅಂದರೆ ಬಂದಾಗಿಂದ ಸಿಕ್ಸ್ಟೀನಲ್ಲಿ ಓಡಿಸ್ತಿದ್ದೀರಾ?
ಇಲ್ಲ, ಬಾರ ಟೈರು ಓಡಿಸಿದ್ದೀನಿ, ಫೋರ್ಟೀನ್ ವೀಲ್ ಓಡಿಸಿದ್ದೀನಿ, ಮತ್ತು ಇವಾಗ ಸಿಕ್ಸ್ಟೀನ್ ವೀಲ್ ಓಡಿಸ್ತಾ ಇದ್ದೀನಿ.
ಹಾಂ. ಯಾವ ಥರ ಲೋಡಿಂಗ್ ಎಲ್ಲ ಮಾಡ್ತೀರಾ?
ಇವಾಗ ನಮಗೆ ಮೈನ್ಸ್ ಇದೆ, ಕೋಕ್ ಇದೆ, ಸಕ್ಕರೆ ತುಂಬ್ತಾ ಇದ್ದೀವಿ.
ಹಾಂ. ಸಕ್ಕರೆ.
ಬೆಳಗಾವಿಯಿಂದ ಸಕ್ಕರೆ ತುಂಬ್ತಾ ಇದ್ದೀವಿ.
ಹಾಂ
ನಿಪ್ಪಾಣಿ ಆ ತ ಆ ಸೈಡಲ್ಲೆಲ್ಲ ಸಕ್ಕರೆ ತುಂಬ್ತಾ ಇದ್ದೀವಿ.
ಹಾಂ ಹಾಂ
ಕೇರಳಕ್ಕೆ, ಕೇರಳದಿಂದ ಎಮ್ ಟಿ ಬರೋದಾತಂದರೆ ಎಮ್ ಟಿ ಬರ್ತೀವಿ ಮಂಗಳೂರಿಗೆ.
ಹಾಂ
ಇಲ್ಲಾಂದರೆ ತೂತ್ಕುಡಿಯಿಂದ ಉಪ್ಪು ತುಂಬ್ತಾ ಇದ್ವಿ. ಇದು ಅಲ್ಲೇ ಕೇರಳಕ್ಕೆ, ತಮಿಳ್ನಾಡಿಂದ ಕೇರಳ ಹೊಡಿತೀವಿ.
ಹಾಂ.
ಮತ್ತು ಮತ್ತು ಕೇರಳದಿಂದ ಕ್ಯಾಲಿಕಟಿಂದ ವಾಪಸ್ ರಿಟರ್ನ್ ಮಂಗಳೂರಿಗೆ ಎಮ್ ಟಿ.
ಅಷ್ಟೇ, ಮತ್ತೆಲ್ಲೂ ಹೊರಗೆ ಹೋಗ್ಲಿಕ್ಕಿಲ್ಲ?
ಹಾಂ, ಮತ್ತೆಲ್ಲ ಅದು ಆದರೆ ನಾವು ಬಿಜಾ ಇದು ಬಿಜಾಪುರ ಆಗ್ಬೋದು, ಇಲ್ಲ ಗುಜರಾತ್ ಆಗ್ಬೋದು.
ಫ್ಲಾವಿಡಾ ಫ್ಲಾವಿಡಾ ಹಾಂ
ಹಾಂ, ಗುಜರಾತು ಆಗ್ಬೋದು, ಇಲ್ಲ ಹುಬ್ಳಿನೂ ಆಗ್ಬೋದು. ಆರ್ಡ್ರ್ ಎಲ್ಲೆಲ್ಲಿ ಇರುತ್ತೆ ಅಲ್ಲೆಲ್ಲ ಇರುತ್ತೆ.
ಹಾಂ. ಅದು ಬಾಡಿಗೆ ಚೆನ್ನಾಗಿರುತ್ತಾ?
ಅದು ಫಿಕ್ಸ್ ಬಾಡಿಗೆ ಅಂತ.
ಹಾಂ
ಎಷ್ಟು ಟ ಮೂವತ್ತು ಟನ್ನಿಗೆ ಒಂದು ಎಪ್ಪತ್ತು ಸಾವಿರ ಏನೋ ಇದೆ. ಅವು ಒಮ್ಮೆ ತುಂಬಿಲ್ಲ, ಅದನ್ನು ತುಂಬಿದರೆ ಗೊತ್ತಾಗುತ್ತೆ.
ಹಾಂ
ನಾವೇನಿದ್ರು ಬರೀ ಮೈನ್ಸು ಸಕ್ಕರೆ ಇವೆಲ್ಲ ಅಷ್ಟೇ ನಮ್ಮದು.
ಹಾಂ. ಬೇರೆ ಲೋಡಿಗೆಲ್ಲ ಹೋಗಲ್ವಾ?
ಬೇರೆ ಲೋಡಿಂಗ್ ಅಂತ ಏನಿಲ್ಲ ನಮ್ಮದು.
ಹಾಂ
ಸ್ಪಂಜರ್ ಇದೆ ನಮ್ಮದೇ ಆದ ಗಿಣಿಗೇರಿ ಅಂತ, ಅಲ್ಲಿಂದ ಸ್ಪಂಜರ್ ಸಿಗುತ್ತೆ, ಫಿಕ್ಸ್ ಇದೆ ನಮ್ಮ ಗಾಡಿಗೆ.
ಹಾಂ ಹಾಂ ಹ್ಞೂ. ಅಂದರೆ ನಿಮ್ಮ ಸ್ವಂತ ಆಫೀಸಾ?
ಅದು ಮೈನ್ಸ್ ಆಫೀಸ್ ಅಂತ ಏನು, ಹಾಂ, ಸ್ವಂತ ಆಫೀಸೇ.
ಹಾಂ ಹಾಂ ಹ್ಞೂ
ಆಫೀಸಲ್ಲಿ ಬಿಟ್ಟಿದ್ದೀವಿ, ಸ್ವಂತ ಆಫೀಸ್ ಥರನೇ ಇದೆ. ಬಟ್ ಅದರಲ್ಲೇ ನಮ್ಮ ಸ್ಪಂಜು ಗಿಂಜು ಎಲ್ಲ ಲೋಡ್ ಆಗುತ್ತೆ, ಮೈನ್ಸ್ ಎಲ್ಲ ಲೋಡ್ ಆಗುತ್ತೆ.
ಹಾಂ
ಮೈನ್ಸ್ ಭಾಳ, ಸ್ಪಂಜು ಭಾಳ ನಮ್ದು ಆ ಕಡೆಯಿಂದ, ಕೊಪ್ಪಳದಿಂದ.
ಹಾಂ ಹಾಂ.
ಈ ಕಡೆಯಿಂದ ಏನು ಸಿಗುತ್ತೆ
ಎಲ್ಲಿಗೆ?
ಗೋವಾದಾಗಿಂದ ಫಿಕ್ಸ್ ಗೋವಾ ಹೊಡಿತಿದ್ವಿ.
ಹ್ಞೂ.
ಇವಾಗ ಸಕ್ಕರೆ ಇರೋದ್ರಿಂದ ಕಾರಣಕ್ಕೆ ಆ ಕಡೆ ಹೋಗ್ತಾಯಿದ್ದೀವಿ ಈಗ.
ಮಂಗಳೂರಿಗೆ.
ಹಾಂ, ಮಂಗಳೂರಿಗೆ.
ಹಾಂ. ಸಕ್ಕರೆ ಬಾಡಿಗೆ ಚೆನ್ನಾಗಿರುತ್ತಾ?
ಹಾಂ, ಅದು ಚೆನ್ನಾಗಿದೆ ಒಳ್ಳೆ.
ಅಂದರೆ ಎಷ್ಟಿದೆ?
ಅಂದರೆ ಜಾಗದ ಮೇಲೆ ಇದೆ.
ಹಾಂ
ಕ್ಯಾಲಿಕೇಟು ಈ ಥರ ಆದರೆ ಹತ್ತೊಂಬತ್ತು ಇಪ್ಪತ್ತು ಇದೆ.
ಹಾಂ. ಅಂದರೆ ಫಿಕ್ಸ್ ಬಾಡಿಗೆನಾ?
ಹಾಗೆ ಕೊಚ್ಚಿನ್ ಗಿಚ್ ಹಾಂ, ಇಲ್ಲ ಇಲ್ಲ, ಟನ್ನಿಗಿದೆ.
ಫಿಕ್ಸ್ ಟನ್ನಿಗೆ ಎಷ್ಟಿರುತ್ತೆ?
ಟನ್ನಿಗೆ ಇಪ್ಪತ್ತೊಂದು ನೂರು, ಹತ್ತೊಂಬತ್ತು ನೂರು ಹಿಂಗಿರುತ್ತೆ.
ಹಾಂ ಹಾಂ
ಅದೇ ಕೊಚ್ಚಿನ್ ಗಿಚ್ಚಿನ್ ಎಲ್ಲ ಹೋದರೆ ಇಪ್ಪತ್ತೈದು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರು ಈ ಥರ ಇದೆ ಪರ್ ಟನ್ನಿಗೆ.
ಹಾಂ ಹಾಂ ಹಾಂ.
ಮತ್ತು ಮುಂದೆ ಹೋದಂತೆ ಹೋದಂತೆಲ್ಲ ರೇಟ್ ಜಾಸ್ತಿ ಆಗುತ್ತೆ, ಕಮ್ಮಿ ಆಗೋದಿಲ್ಲ.
ಖರ್ಚು ಜಾಸ್ತಿ ಬರುತ್ತೆ.
ಖರ್ಚು ಈಗ ನಾವು ಈ ಖರ್ಚು ಬರುತ್ತೆ, ಮತ್ತು ಅಲ್ಲಿ ಡೀಸೆಲ್ ಹೋಗ್ಬೇಕಲ್ಲ, ಡೀಸೆಲು ಒಂದು ನಲ್ವತ್ತು ಸಾವಿರ ಡೀಸೆಲ್ ಬೇಕಾಗುತ್ತೆ.
ಹಾಂ ಹಾಂ ಎಷ್ಟು ಬೇಕಾಗುತ್ತೆ ಡೀಸೆಲ್? ಎಲ್ಲಿಂದ ಲೋಡ್ ಮಾಡಿ ಹೋಗಿದ್ದು?
ಬೆಳಗಾವಿಯಿಂದ ಬೆಳಗಾವಿಯಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದು ನಲ್ವತ್ತು ಸಾವಿರ ಡೀಸೆಲ್ ಬೇಕು.
ಹಾಂ ಹಾಂ ಬಾಡಿಗೆ ಎಷ್ಟಾಗುತ್ತೆ?
ಬಾಡಿಗೆ ಬಂದುಬಿಟ್ಟು ಅದು ಒಂದು ಲಕ್ಷ ರೂಪಾಯಿ ಆಗುತ್ತೆ. ಇಪ್ಪತ್ತೈದು ಇಪ್ಪತ್ತೈದು ಆತಂದರೆ ಒಂದು ಲಕ್ಷ ರೂಪಾಯಿ ಬಾಡಿಗೆ ಆಗುತ್ತೆ. ನಲ್ವತ್ತು ಟನ್ ತುಂಬಿರ್ತೀವಿ, ಒಂದು ಲಕ್ಷ ರೂಪಾಯಿ ಬಾಡಿಗೆ ಆಗಿರುತ್ತೆ.
ಹಾಂ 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 ನಲ್ವತ್ತು ಟನ್ ಇರುತ್ತೆ.
ಹಾಂ, ನಲ್ವತ್ತು ಟನ್ ಇರುತ್ತೆ.
ಹಾಂ ಅದಕ್ಕಿಂತ ಕಡಿಮೆ ಹೋಗಲಿಕ್ಕಿಲ್ಲ.
ಇಲ್ಲ, ಕಡಿಮೆ ಹೋದರೆ ನಮಗೆ ಲಾಸು.
ಹ್ಞೂ
ಯಾಕಂದರೆ ಆ ಬಾಡಿಗೆಯಲ್ಲಿ ಅಷ್ಟು ತುಂಬಿದರೆ ಮತ್ತೆ ಉಳಿಯೋದಿಲ್ಲ, ಏನೂ ಉಳಿಯೋದಿಲ್ಲ.
ಹ್ಞೂ
ಇವಾಗಿನ ಲೆಕ್ಕ ನೋಡಿದಂದರೆ ಏನು ಉಳಿತಾನೇ ಇಲ್ಲ ಇವಾಗಾದ್ರೂ. ಈ ಗಾಡಿ ಮಾ ಈಗ ನಾ ಡ್ರೈವರ್ ಅಂತಂದು ಹೇಳ್ತಾ ಇರೋದಲ್ಲ, ಈಗ ಯಾಕಂದರೆ ದಂಧೆನೂ ಇರೋದೇ ಹಂಗಿದೆ, ಸ್ಲೋ ಇದೆ, ಏನೂ ಉಳಿತಾ ಇಲ್ಲ.
ಹ್ಞೂ ಹಾಂ
ಡ್ರೈವರ್ಗೂ ಉಳಿತಾ ಇಲ್ಲ, ಮಾಲಕರಿಗೂ ಉಳಿತಾ ಇಲ್ಲ.
ಹಾಂ
ಹಾಗಾಗಿ ಏನೋ ನಡಿಬೇಕು ನಡಿಬೇಕು ಅನ್ನೋದು ಅಷ್ಟೇ ಇದೆ. ಆದರೂ ಗಾಡಿ ಜಾಸ್ತಿ ಆಗ್ತಾಯಿದೆ, ನಡೀತಾನೇ ಇದೆ ಗಾಡಿ ಮಾತ್ರ. ಸಿಕ್ಕಾಪಟ್ಟೆ ಗಾಡಿ ಆಗ್ತದೆ.
ಹಾಂ
ಹೆಂಗೆ ನಡೆಸ್ತಾ ಇದ್ದಾರೋ ಹೆಂಗೆ ಬಿಡ್ತಾ ಇದ್ದಾರೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಗಾಡಿ ಆಗ್ತದೆ.
ಹ್ಞೂ
ಅದೇ ಎರಡು ವರ್ಷದಿಂದ ಗಾಡಿ ಇಲ್ಲ, ಇವಾಗ ನೋಡಿದ್ರೆ ಸಿಕ್ಕಾಪಟ್ಟೆ ಗಾಡಿ. ಈಗ ಎರಡು ವರ್ಷ ಲಾಕ್ಡೌನಿಂದ ಏನಿದೆ ನೋಡಿ, ಆವಾಗ ಗಾಡಿನೇ ಇಲ್ಲ.
ಹ್ಞೂ
ಇವಾಗ ಲಾಕ್ಡೌನ್ ಆದಮೇಲೆ ಆಯ್ತು, ಅದು ಆದ ಮಾರನೇ ಒಂದು ವರ್ಷ ಆದಮೇಲೆ ಭಯಂಕರ ಸಿಕ್ಕಾಪಟ್ಟೆ ಗಾಡಿ ಬಂದಿದೆ.
ಈಗ ಮತ್ತೆ ಬರ್ತಾನೆ ಇದೆ.
ಸಿಕ್ಸ್ಟೀನ್ ಬರ್ತಾನೆ ಇದಾವೆ, ಇನ್ನೂ ಇನ್ನೂ ಬರ್ತಾ ಇದ್ದಾನೆ, ಇನ್ನೂ ತೊಗೊಳ್ತಾನೆ ಇದಾರೆ.
ಹಾಂ ಹಾಂ
ಆದರೂ ಆದ್ರೆ ಹೆಂಗೆ ನಡೆಸ್ತಾ ಇದಾರೆ ಹೆಂಗೆ ಗೊತ್ತಾಗ್ತಾ ಇಲ್ಲ.
ಏನನ್ನು ನೋಡಿ ತಗೊಳ್ತಿದ್ದಾರೆ? ಏನನ್ನು ನೋಡಿ ತಗೊಳ್ತಿದ್ದಾರೆ?
ಅದೇ ಈಗ ಬರೀ ಮೈನ್ಸೇ ಹೇಳ್ತಾ ಇದಾರೆ, ಮೈನ್ಸು ಇಲ್ಲ. ನಮ್ಮ ಸೈಡೆಲ್ಲ ಮೈನ್ಸ್ ಇದೆ, ಹೊಸಪೇಟೆ ಸೈಡೆಲ್ಲ ಮೈನ್ಸ್.
ಹ್ಞೂ ಹ್ಞೂ
ಅದೊಂದು ಮೈನ್ಸ್ ಬಿಟ್ಟರೆ ಗೋವಾಕ್ಕೆ ಇರೋದು ಮೈನ್ಸ್.
ಹ್ಞೂ
ಮತ್ತು ಆ ಕಡೆ ಹೋದರೆ ಹೊಸಪೇಟೆ ಎಲ್ಲ ಬಳ್ಳಾರಿ ಎಲ್ಲ ಅವರು ಒಂದಿಷ್ಟು ಜನ ಗುಜರಾತ್ ಲೈನ್ ಓಡಿಸ್ತಾ ಇದ್ದಾರೆ.
ಹಾಂ
ಮೈನ್ಸ್ ಎಲ್ಲ ಆ ಕಡೆನೂ ಹೋಗುತ್ತೆ. ಆ ಕಡೆಯಿಂದ ಏನು ಬರುತ್ತೋ ನಮಗೂ ಅಷ್ಟು ಮಾಹಿತಿ ಇಲ್ಲ. ಈ ಕಡೆ ಆದರೆ ನಾವು ಈ ಕಡೆಯಿಂದ ಓಡಿಸ್ತಾ ಇದ್ವಲ್ಲ, ಈ ಕಡೆ ಮಾಹಿತಿ.
ಹಾಂ
ಈ ಕಡೆ ಏನಿದ್ರು ಮ ಈಗ ಕೋಕ್ ಇದೆ, ಕೋಕ್ ಚಲ್ತಿ ಇದೆ ಇವಾಗ. ಅದು ಭಾಳ ಇದೆ, ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಆಗ್ಬೋದು. ಅದನ್ನು ಹೊಡಿತಾರೆ ಇವಾಗೆಲ್ಲ, ಅದೇ ನಡೀತಾ ಇದೆ ಇವಾಗ.
ಹಾಂ
ಆ ರೋಡ್ ಮೇಲೆ ಒಂದು ಸ್ವಲ್ಪ ಉಳಿಯುತ್ತೆ.
ಹಾಂ
ಅಕ್ಕ ಅಪ್ ಆ್ಯಂಡ್ ಡೌನ್ಲಿಂದ ಒಂದು ನಲ್ವತ್ತು ಸಾವಿರ ಮೂವತ್ತು ಸಾವಿರ ಉಳಿಯುತ್ತೆ.
ಅಲ್ಲಿಂದ.
ಹಾಂ, ಆ ಕಡೆ ಈ ಕಡೆ ಅಪ್ ಆ್ಯಂಡ್ ಡೌನ್ ಕೇಳಿ, ಈ ಕಡೆಯಿಂದ ಸ್ಪಂಜ್ ತುಂಬಿಕೊಂಡು ಆ ಕಡೆಯಿಂದ ಇದನ್ನು ತುಂಬ್ಕೊಂಬಂದರೆ, ಕೋಕ್ ತುಂಬ್ಕೊಂಬಂದರೆ ಇಪ್ಪತ್ತು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಇಷ್ಟು ಉಳಿಯುತ್ತೆ.
ಹಾಂ ಹಾಂ
ನಾವು ಕೇರಳ ಹೋದರೆ ಮಾತ್ರ ಈ ಕಡೆಯಿಂದ ಬರೋದು, ಕೇರಳ ಹೋದರೆ ಮಾತ್ರ.
ಹ್ಞೂ ಹಾಂ ಕೇರಳ ಸಕ್ಕರೆ ತುಂಬ್ಕೊ ಹೋಗಿದ್ರೆ ಎಷ್ಟು ಉಳಿಯುತ್ತೆ
ಅದು ನಮಗೆ ಬಂದುಬಿಟ್ಟು ಇಪ್ಪತ್ತು ಸಾವಿರ ಉಳಿಯುತ್ತೆ ಖರ್ಚಿಗೆಲ್ಲ ತೆಗೆದು.
ಡ್ರೈವರಿಗೆ?
ಹಾಂ, ಖರ್ಚೆಲ್ಲ ತೆಗೆದುಬಿಟ್ಟು ಇಪ್ಪತ್ತು ಸಾವಿರ ಉಳಿಯುತ್ತೆ ಅದು.
ಹಾಂ
ಹಾಂ, ಒಂದು ಟ್ರಿಪ್ಪಿಗೆ.
ಒಂದು ಟ್ರಿಪ್ಪಿಗೆ. ಹಾಂ
ಹೆಂಗಂದರೆ ಈಗ ಹೈದ್ರಾಬಾದ್ ಹೋಗಿ, ಹೈದ್ರಾಬಾದಿಂದ ವಾಪಸ್ಸು ಬೆಳಗಾವಿ ಬಂದು, ಬೆಳಗಾವಿಯಿಂದ ಮತ್ತು ಕೇರಳ ಹೋಗಿ, ಕೇರಳದಿಂದ ಬಂದು ಮಂಗಳೂರಿಂದ ಬಂದು ಮತ್ತು ಮಂಗಳೂರಿಂದ ಹೊಸಪೇಟೆಗೆ ಹೋದರೆ ಇಪ್ಪತ್ತು ಸಾವಿರ ಉಳಿಯುತ್ತೆ ಖರ್ಚೆಲ್ಲ ತೆಗೆದು.
ಹಾಂ ಅಷ್ಟೇ. ಹಾಂ
ಅದು ಬರಬೇಕು ಒಂದು ಹದಿನಾಲ್ಕು ಹದಿನೈದು ದಿನ ಆಗುತ್ತೆ.
ಹಾಂ
ಹೊಡೆದ್ರೆ ಆಗುತ್ತೆ, ಮತ್ತು ಸಿಂಗಲ್ ಎಲ್ಲ ಇರೋದು, ಹಾಗಾಗಿ ಆರಾಮ್ಸೆ ಹೋಗುತ್ತೆ.
ಹದಿನಾಲ್ಕು ಹದಿನೈದು ದಿನ ಆಗುತ್ತಾ ಒಂದು ಟ್ರಿಪ್ಪಿಗೆ?
ಹಾಂ, ಹದಿನಾಲ್ಕು ದಿನ ಆಗುತ್ತೆ, ಹೊಡೆದ್ರೆ ಆಗುತ್ತೆ.
ಹಾಂ
ಮತ್ತು ಇವಾಗ ನಿದ್ದೆನೇ ಬೇಕಲ್ವ, ಹಾಗಾಗಿ ಆರಾಮ್ಸೆ ಹೋದರೆ. ಈಗ ಹಂಗೆಲ್ಲ ರೌಂಡ್ ಹೊಡ್ಕೊಂಬಂದಿದ್ದೀವಿ. ಈಗ ಹದಿನಾಲ್ಕು ದಿನ ಆಯಿತು ಇವತ್ತಿಗೆ, ಇವತ್ತಿಗೆ ಹದಿನಾಲ್ಕು ದಿನ ಆಯಿತು.
ಹಾಂ ಮನೆ ಬಿಟ್ಟು.
ಹಾಂ, ಎಲ್ಲ ಹದಿನಾಲ್ಕು ದಿನ ಆಯಿತು.
ಹಾಂ
ಈಗ ಇನ್ನೂ ಗೋವಾ ಹೋಗ್ಬೇಕು, ಗೋವಾ ಹೋಗಿ ಕೊಪ್ಪಳ ಹೋಗ್ಬೇಕು ಅಂದ್ರೆ ಒಂದು ಟ್ರಿಪ್ ನಮ್ಮ ಲೆಕ್ಕ.
ಹಾಂ.
ಅಲ್ಲಿವರೆಗೆ ಏನು ಫೀಲ್ಡ್ ಬಂದು ಎಲ್ಲ ನೋಡಿದ್ವಿ ಅಣ್ಣ.
ಹಾಂ.
ಭಾಳ ಜೀವನ ಭಾಳ ಕಷ್ಟ ಐತಿ. ಸ್ವಲ್ಪ ನಿಧಾನವಾಗಿಂದ ಹೋದರೆ ನಮಗೆ ಬೆಟ್ರ್. ಈಗ ನನ್ನ ಪರಿಸ್ಥಿತಿನ ಹೇಳೋಂತಂಗಿಲ್ಲ.
ಹಾಂ.
ಮೊನ್ನೆ ಎಕ್ಸೆಲ್ ಕಟ್ಟಾಗಿದೆ, ಎರಡು ದಿನ ನಿಂತ್ಕೊಂಡು ಇದೇ ಗಾಡಿ ಕೇರಳದಲ್ಲಿ ಎರಡು ದಿನ ನಿಂತ್ಕೊಂಡೆ.
ಇದೇ ಗಾಡಿನಾ? ಎಲ್ಲಿ? ಹಾಂ.
ಮತ್ತು ಮಂಗ್ಳೂರು ಬಂದೆ, ಮತ್ತು ಗಾಡಿ ಟಚ್ ಆಯಿತು. ಇಲ್ಲ, ನಾನೇ ಮಾಡಿದ್ದು ಅದು. ಒಂದು ಸ್ವಲ್ಪ ಸ್ಪೀಡ್ ಇತ್ತು ಗಾಡಿ, ಡೌನಲ್ಲಲ್ಲಿ ಟಚ್ ಆಯಿತು.
ಹಾಂ.
ಅದೆಲ್ಲೇ ರೊಕ್ಕ ಕಟ್ಟು, ಏನು ಹೇಳೋಂತಂಗಿಲ್ಲ ಪರಿಸ್ಥಿತಿ.
ಹಾಂ.
ಸ್ವಲ್ಪ ಈಗ ಏನಾದರೂ ನಮ್ಮದೇ ತಪ್ಪು ಅಂತಾರೆ. ಆ ಸಣ್ಣ ಗಾಡಿಗೆ ಆಯ್ತು ಅಂದರೆ ನಮ್ಮದೇ ತಪ್ಪು, ದೊಡ್ಡ ಗಾಡಿನೇ ಹಿಡಿಯೋದು.
ಹಾಂ. ಹ್ಞೂ.
ಯಾಕಂದ್ರೆ ದೊಡ್ಡ ಗಾಡಿ ಕಾಣುತ್ತಲ್ಲ, ಏ ಅವ್ರ ತಾಕ ಐತಿ ಬಿಡು ಅಂತೇಳಿ ಅವ್ರ ಹತ್ರನೇ ವಸೂಲಿ ಮಾಡ್ತಾರೆ ಅವ್ರು. ಸಣ್ಣ ಗಾಡಿಯವ್ರ ಹತ್ರ ಏನು ವಸೂಲಿ ಏನಿಲ್ಲ, ಆ ಥರ ಮಾಡೋದು.
ಹಾಂ. ಹಾಂ, ಇವಾಗ ಮಾರ್ಕೆಟಲ್ಲಿ ಯಾವ್ದು ಜಾಸ್ತಿ ವ್ಯಾಲ್ಯೂ ಇದೆ?
ಈಗ ವ್ಯಾಲ್ಯೂ ಇರೋದು ಫೋರ್ಟೀನ್ ವೀಲು ಸಿಕ್ಸ್ಟೀನ್ ವೀಲ್ಗೆ.
ಹಾಂ, ಮತ್ತೆಲ್ಲ ಹೇಳ್ತಾರಲ್ಲ ಫೋರ್ಟೀನ್ ವೀಲ್ ವ್ಯಾಲ್ಯೂ ಇಲ್ಲ ಅಂತ.
ಅಂದರೆ ಮಾರ್ಕೆಟಿಗೆ ನೀವು ಮಾರ್ಕೆಟಿಗೆ ಹಚ್ಚಿದರೆ ವ್ಯಾಲ್ಯೂ ಇಲ್ಲ.
ಹ್ಞೂ.
ಬಾರ ಟೈರು ಫೋರ್ಟೀನ್ ವೀಲ್ ಅಷ್ಟೇ.
ಮಾರ್ಕೆಟ್ ಲೋಡಿಗೆ.
ಹಾಂ, ಮಾರ್ಕೆಟಿನ ಲೋಡಿಂಗ್.
ಹ್ಞೂ.
ಈಗ ಇದು ಮೈನ್ಸ್ ಗೀನ್ಸ್ ಎಲ್ಲ ಇದು ಮಾಡ್ತಾರಲ್ಲ, ಸಿಕ್ಸ್ಟೀನ್ ವೀಲೇ ಬೆಟ್ರ್.
ಹಾಂ. ಹಾಂ.
ಈಗ ಮಾರ್ಕೆಟ್ ಲೆವೆಲ್ಲಿ ಹೋಗ್ಬೇಕಂದ್ರೆ ಈ ಸಿಕ್ಸ್ಟೀನ್ ವೀಲ್ಗೆ ಬಾಡಿಗೆ ಸಿಗಲ್ಲ, ಲೋಡ್ ಸಿಗಲ್ಲ.
ಹಾಂ.
ಈಗ ಈ ಮ ಸಕ್ಕರೆ ಹೋಗಿ ತುಂಬ್ಕೊಂಡು ಹೋಗಿರ್ತೀವಿ, ಆ ಕಡೆಯಿಂದ ರಿಟರ್ನ್ ನಮಗೆ ಲೋಡ್ ಸಿಗಲ್ಲ, ಎಂಟಿನೇ ಬರಬೇಕು. ಈಗ ಫೋರ್ಟೀನ್ ವೀಲ್ ಅದು ಬಾರ ವೀಲ್ ಆಯ್ತು ಅಂದರೆ ಬಾಡಿಗೆ ಸಿಗ್ತದೆ ಎಲ್ಲಿಗಾದರೂ. ಈಗ ಹುಬ್ಳಿಗಾದರೂ ಇಲ್ಲ ಹೊಸಪೇಟೆಗಾದರೂ ಎಲ್ಲಿಗಾದರೂ ಒಂದು ಬಾಡಿಗೆ ಸಿಗುತ್ತೆ.
ಹ್ಞೂ.
ಆದ್ರೆ ಈ ಸಿಕ್ಸ್ಟೀನ್ ವೀಲ್ಗೆ ಸಿಗೋದಿಲ್ಲ, ಎಂಟಿ ಬರಲೇಬೇಕು.
ಹ್ಞೂ.
ಏನು ಬಾಡಿಗೆ ಅದೇ ಸಾವಿರ ರೂಪಾಯಿ ಇದೆ, ಅದು ವರ್ಕೌಟ್ ಆಗುತ್ತೆ ಏನಿಲ್ಲ ಗೊತ್ತಿಲ್ಲ.
ಹ್ಞೂ.
ಅದ್ರಾಗ ತುಂಬಲೇಬೇಕು ಮತ್ತು ಅನಿವಾರ್ಯ.
ಇವಾಗ ಇದು ಕೋಕ್ ಎಷ್ಟು ಇದೆ ಟನ್ನಿಗೆ?
ಇದು ಮೂವತ್ತಾರು ಇದೆ, ಮೂವತ್ತಾರು ಟನ್, ಮೂವತ್ತಾರು ಟನ್ ಇದೆ, ಸಾವಿರದ ಎಂಬತ್ತಿದೆ.
ಟನ್ನಿಗೆ. ಹಾಂ.
ಎಷ್ಟು ನಾ ನಾಲ್ಕುನೂರು ಕಿಲೋಮೀಟ್ರ್ ಆಗುತ್ತೆ.
ಹಾಂ.
ಮತ್ತು ನಾಲ್ಕುನೂರು ಕಿಲೋಮೀಟ್ರಿಗೆ ಬಾಡಿಗೆನೂ ಕಮ್ಮಿ ಇದೆ. ಹಂಗತೆ
ಇಲ್ಲಿಂದ ಕೊಪ್ಪಳಗೆ ಜಾಸ್ತಿ ಆಗುತ್ತಾ, ಇಲ್ಲಿಂದ ಗೋವಾಗೆ ಜಾಸ್ತಿ ಆಗುತ್ತಾ ಬಾಡಿಗೆ?
ಈ ಕೊಪ್ಪಳಕ್ಕೆ ಹನ್ನೊಂದು ನೂರ ಐವತ್ತಿತ್ತು, ಈಗ ಇದು ಸಾವಿರದ ಎಂಬತ್ತಿದೆ. ಅಂದರೆ ಕೊಪ್ಪಳದಿಂದ ರಿಟರ್ನ್ ಏನು ಬರೋದು ಅಂತೇಳಿ ಇಲ್ಲಿದೆ ರಿಟರ್ನ್ ಲೋಡಿಂಗ್ ಇದೆ.
ಹಾಂ.
ಯಾವ ಕಡೆ ರಿಟರ್ನ್ ಲೋಡಿಂಗ್ ಅಡ್ಜಸ್ಟಿಂಗ್ ಇರುತ್ತೆ ಆ ಕಡೆ ಹೋಗ್ತಾ ಇರ್ತೀವಿ. ಈಗ ನಮಗೆ ನಾವು ಅಡ್ಡಾಡೋ ರೂಟಲ್ಲಿ ಯಾವ ಅಡ್ಜಸ್ಟ್ ಆಗಿದೆ ಆ ರೂಟಲ್ಲಿ ಫಿಕ್ಸ್ ಇಲ್ಲ, ಯಾವ ಕಡೆ ಅಡ್ಜಸ್ಟ್ ಆಗುತ್ತೆ ಆ ಕಡೆ ಹೋಗ್ಬಿಡೋದು.
ಹಾಂ. ಹಾಂ, ನೀವು ಸ್ಯಾಲ್ರಿ ಎಲ್ಲ ಯಾವ ಥರ ತಗೊಳ್ತೀರಾ?
ನಾವು ಸ್ಯಾಲ್ರಿ ಎಲ್ಲ ಈಗ ನಮಗೆ ತಿಂಗಳ ಮಂತ್ಲಿ ಅಂತ ಇದೆ, ತಿಂಗಳ ಫಿಕ್ಸ್.
ಹಾಂ, ಫಿಕ್ಸ್. ಹ್ಞೂ.
ಅಂದರೆ ಫಿಕ್ಸ್ ಅಂತೇನಿಲ್ಲ, ನಮ್ಮದು ಕಮಿಷನ್ ಮೇಲೆ ನೂರಕ್ಕೆ ಹತ್ತು ರೂಪಾಯಿ, ನೂರಕ್ಕೆ ಹತ್ತು ರೂಪಾಯಿ ಅಂದರೆ ಪೇಮೆಂಟ್ ಮಾಡೋದು ಮಾತ್ರ ತಿಂಗ್ಳದಾಗ ಮಾಡ್ತಾರೆ ಅವರು.
ಹಾಂ. ಹಾಂ. ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಟ್ವೆಲ್ ಪರ್ಸೆಂಟ್ ನಡೀತಾ ಇದೆ ಅಂತ.
ಅದು ಆ ಕಡೆ ಹೊಸಪೇಟೆ ಸೈಡೆಲ್ಲ ಟ್ವೆಲ್ ಪರ್ಸೆಂಟ್ ಇದೆ, ಆ ಕಡೆ ಎಲ್ಲ ಟ್ವೆಲ್ ಪರ್ಸೆಂಟ್ ಇದೆ.
ಹಾಂ.
ಮತ್ತು ಇಲ್ಲಿ ಮಂಗಳೂರೆಲ್ಲ ಟ್ವೆಲ್ ಪರ್ಸೆಂಟ್ ಇದೆ.
ಹ್ಞೂ.
ನಮ್ಮ ಬೆಳಗಾವಿ ಸೈಡಲ್ಲೆಲ್ಲ ಹುಬ್ಳಿ ಸೈಡೆಲ್ಲ ಟೆನ್ ಪರ್ಸೆಂಟೇ ಇರೋದು.
ಹಾಂ.
ಟೆನ್ ಪರ್ಸೆಂಟ್ ಕೊಡ್ತಾರೆ, ಇಲ್ಲ ಎಂಟ್ರಿ ಕೊಡ್ತಾರೆ, ಇಷ್ಟು ಹಿಂಗೆ ಹಿಂಗೆ ಬಂದರೆ ಹಿಂಗೆ ಅಂತೇಳಿ ಕೊಡ್ತಾರೆ. ನಮ್ಮದು ಮಾತ್ರ ಟೆನ್ ಪರ್ಸೆಂಟ್ ಇರೋದು.
ತಿಂಗಳಿಗೆ ಎಷ್ಟು ಪ್ರಾಫಿಟ್ ಮಾಡ್ಬೋದು ಓನರ್ಗೆ?
ಈ ಡ್ರೈವರಿಗೆ ನಮಗೆ ಓನರಿಗೆ ಈಗ ನಾವು ಟ್ರಿಪ್ ಹೊಡ್ದಂಗೆ ಇರುತ್ತೆ.
ಹ್ಞೂ.
ಏನೋ ಒಂದು ಎಲ್ಲ ತೆಗೆದು ಒಂದು ಈಗ ಮಾಲಕ್ರದ್ದು ಮತ್ತು ರೋಡ್ ಖರ್ಚು ಎಲ್ಲ ತೆಗಿಬೇಕಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಕಷ್ಟನೇ ಇದೆ, ನಮ್ಮದು ಕಷ್ಟನೇ ಇದೆ.
ಹ್ಞೂ
ಯಾಕಂದ್ರೆ ಉಳಿಬೇಕಲ್ಲ, ನಮಗೂ ಉಳಿಬೇಕು, ಅವ್ರಿಗೂ ಉಳಿಬೇಕು.
ಹ್ಞೂ
ಈ ಟ್ರಿಪ್ ಅಂತ ಆಗ್ತವೆ, ಒಂದು ಆರು ಟ್ರಿಪ್ ಆದರೆ ಒಂದು ನಮಗಂತೂ ಒಂದು ನಲ್ವತ್ತು ಸಾವಿರ ಮೂವತ್ತು ಸಾವಿರ ಉಳಿಯುತ್ತೆ.
ನಿಮಗೆ ತಿಂಗಳಿಗೆ ಸ್ಯಾಲ್ರಿ?
ನಮಗೆ ನಲ್ವತ್ತು ಸಾವಿರ ಹಾಂ ಸ್ಯಾಲ್ರಿ ಎಲ್ಲ ಖರ್ಚು ತೆಗೆದುಬಿಟ್ಟು ನಲ್ವತ್ತು ಸಾವಿರ ಉಳಿಯುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಅವ್ರಿಗೆ ಮಾಲಕರಿಗೆ ಏಟು ಉಳಿಯುತ್ತೆ ಅಂತ ಅವ್ರಿಗೆ ಹೇಳೋದಿಲ್ಲ, ನಾವು ಕೇಳೋದಿಲ್ಲ. ನಮ್ಮದಷ್ಟೇ ನಾವು ಯೋಚನೆ ಮಾಡಿರ್ತೀವಿ. ಅವಾಗ ಜಾಸ್ತಿ ಅಂದರೆ ಆರು ಏಳು ಲಾಸ್ಟ್ ಗೋವಾ ಟ್ರಿಪ್ಪು ಹೊಸಪೇಟೆ ಆರು ಟ್ರಿಪ್ ಆಗುತ್ತೆ.
ಹ್ಞೂ ಹ್ಞೂ ಮೈನ್ಸ್
ಮೈನ್ಸು ಈ ಕಡೆಯಿಂದ ಕೋಕ್ ಆದರೆ.
ಹ್ಞೂ
ಅದೇ ಕೇರಳ ಹೋಗಿ ಬಂದರೆ ಎರಡು ಟ್ರಿಪ್ ಇಲ್ಲ ಮೂರು ಟ್ರಿಪ್ ಲಾಸ್ಟ್, ಜಾಸ್ತಿ ಆಗೋದಿಲ್ಲ.
ಅದಕ್ಕಿಂತ ಜಾಸ್ತಿ ಆಗಲಿಕ್ಕಿಲ್ಲ. ಹಾಂ
ಎರಡು ಆಗ್ಬೇಕಂದ್ರೆ ಈಗ ಈಗ ನೋಡಿ ಹದಿನೈದು ದಿನ ಆಯ್ತು, ಈಗ ಹಿಂಗೆ ಹೋಗಿ ಹಿಂಗೆ ಬರೋದ್ಲೆ ಹದಿನೈದು ದಿನ ಆಯ್ತು. ಮತ್ತೆ ಹದಿನೈದು ದಿನಕ್ಕೆ ಒಂದು ಎರಡು ಟ್ರಿಪ್, ಎರಡೇ ಟ್ರಿಪ್ ಆಗೋದು ಹದಿನೈದು ದಿನಕ್ಕೆ.
ಹ್ಞೂ ಕೇರಳ ಹೋಗಿ ಸಕ್ಕರೆ ತುಂಬಕ್ಕೆ ಹೋಗಿದ್ರೆ ಫಾಸ್ಟಾಗಿ ಅನ್ಲೋಡ್ ಆಗುತ್ತಾ?
ಹಾಂ, ಅಲ್ಲಿ ಅನ್ಲೋಡ್ ಆಗುತ್ತೆ, ಸಕ್ಕರೆದೇನು ಪ್ರಾಬ್ಲಮ್ ಇಲ್ಲ, ಅಲ್ಲಿ ಜಲ್ದಿ ಅನ್ಲೋಡ್ ಆಗುತ್ತೆ. ಆದರೆ ಎರಡು ಮೂರು ಪಾಯಿಂಟ್ ಇರ್ತವೆ, ಪಾಯಿಂಟ್ಗಳು ಒಂದು ಸ್ವಲ್ಪ ದೂರ ಇದ್ದರೆ ಒಂದು ಸ್ವಲ್ಪ ಕಷ್ಟ.
ಹ್ಞೂ ಹ್ಞೂ
ಅಲ್ಲೇ ಒಂದೇ ಮಾರ್ಕೆಟಲ್ಲಿದ್ದರೆ ಒಂದೇ ದಿನಕ್ಕೆ ಖಾಲಿ ಆಗ್ಬಿಡುತ್ತೆ.
ಹ್ಞೂ
ಅಂದರೆ ಒಂದೇ ಮಾರ್ಕೆಟಲ್ಲಿ ಮೂರು ನಾಲ್ಕು ಇದ್ದರೆ ಒಂದೇ ದಿನಕ್ಕೆ ಖಾಲಿ ಆಗುತ್ತೆ. ಡ್ರೈವರ್ಸ್ ಲೈಫ್ ಬಂದ್ಬಿಟ್ಟು ಇವಾಗೇನು ಈ ದಂಧೆ ಇರೋದು ಹೆಂಗಿದೆ ಅಂದರೆ, ಈ ಕ ಈ ಕಡೆ ಕಷ್ಟನೂ ಅನ್ಸಂಗಿಲ್ಲ, ಈ ಕಡೆ ಸುಖನೂ ಅನ್ಸಂಗಿಲ್ಲ, ಆ ಥರ ಇದೆ. ಮನೆ ವಿಚಾರ ಮಾಡಿದರೆ ಆ ಥರ ಸುಖನೇ ಇದೆ. ಈಗ ಇಲ್ಲಿ ನೋಡಿದರೆ ಕಷ್ಟನೇ.
ಹಾಂ
ಮನೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂತ ಹೋದರೆ ಎಷ್ಟೇ ಕಷ್ಟ ಬಂದರೂ ಸುಖವಾಗಿ ನಾವು ಅನುಭವಿಸ್ಲೇಬೇಕು. ಕಷ್ಟ ಮಾತ್ರ ಡ್ರೈವಿಂಗ್ ಫೀಲ್ಡ್ ಮಾತ್ರ ಕಷ್ಟನೇ ಇರೋದು, ಸುಖ ಅಂತ ಯಾವುದೂ ಇಲ್ಲ.
ಹಾಂ
ನಾವೇ ಸುಖ ತೊಗೋಬೇಕಷ್ಟೇ, ಕಷ್ಟನೇ ಇರೋದು ಡ್ರೈವಿಂಗ್. ನಾ ಇದುವರೆಗಾದರೂ ನಾ ಟಾಟಾನೇ ಹೊಡೆದಿರೋದು, ನಾನು ಟಾಟಾನೇ ಕಂಫರ್ಟ್ ಆಗಿರೋದು, ಲೈಲ್ಯಾಂಡ್ ಓಡಿಸಿಲ್ಲ.
ಹಾಂ ಲೈಲ್ಯಾಂಡ್ ಯಾವುದು ಓಡಿಸಲ್ವಾ? ಹಾಂ
ಅವಾಗ ಒಂದು ಆರು ತಿಂಗಳೇನೋ ಓಡಿಸಿದ್ದಷ್ಟೇ, ಮತ್ತೆ ಓಡಿಸಿಲ್ಲ.
ಹಾಂ ಹಾಂ
ಮತ್ತೆ ವಾಪಸ್ ನಾವು ಟಾಟಾನೇ ಹೊಡೆದಿರೋದು.
ಅದು ಚೆನ್ನಾಗಿ ಅನಿಸಿಲ್ವಾ?
ನಮ್ಗೆ ಅಷ್ಟು ಭಾರ ಟೈರಲ್ಲ ಅವಾಗ, ಅನಿವಾರ್ಯ ಅದು ಇತ್ತು, ಅದನ್ನ ಓಡಿಸಿದ್ವಿ.
ಹಾಂ
ಇವಾಗ ನಮಗೆ ಅಂತ್ರ ಅನಿವಾರ್ಯ ಇದು ಇಷ್ಟ ಆಗಿರೋದು ಮಾತ್ರ ಟಾಟಾನೇ.
ಹಾಂ ಲೈಲ್ಯಾಂಡ್ ಚೆನ್ನಾಗಿ ಅನಿಸಿಲ್ಲ ಆದರೆ?
ನಮಗೆ ಇಷ್ಟ ಆಗಿಲ್ಲ ಅದು, ನಮಗೆ ಅಷ್ಟು ಕಂಫರ್ಟ್ ಆಗಿಲ್ಲ.
ಹಾಂ
ನಮಗೆ ಟಾಟಾ ಗಾಡೀಲೇ ಕಂಫರ್ಟ್ ಆಗಿದೆ.
ಹಾಂ ಅದು ಕಂಫರ್ಟ್ ಅಂದರೆ ಯಾವ ಚೆನ್ನಾಗಿರಲ್ಲ ಅದು?
ಅದು ಒಬ್ಬೊಬ್ರಿಗೆ ಕಂಫರ್ಟ್ ಆಗಿರುತ್ತೆ, ನಮಗೆ ಕಂಫರ್ಟ್ ಆಗಿಲ್ಲ.
ಹಾಂ
ನಮಗೆ ಇದು ಕಂಫರ್ಟ್ ಇದೆ, ಅದು ಅಷ್ಟೆ.
ಅಂದರೆ ಪಿಕಪ್ಪಲ್ಲಿ.
ಸಿಕ್ಕರೆ ಹೊಡೆಯುತ್ತೆ, ಹೊಡಿತೀವಿ, ಆ ಥರ ಏನಿಲ್ಲ.
ಹ್ಞೂ ಹ್ಞೂ
ಅದು ಏನಿಲ್ಲ, ಒಂದು ಸ್ವಲ್ಪ ಪಿಕಪ್ಪು ಎಮರ್ಜೆನ್ಸಿ ಕೊಡಬೇಕು, ಇದು ಎಮರ್ಜೆನ್ಸಿ ಅದೇ ಪಿಕಪ್ಪಲ್ಲಿ ಹೋಗುತ್ತೆ.
ಹ್ಞೂ
ಅದು ಈಗ ಅಲ್ಲಿ ಅಲ್ಲಿ ಗೇರ್ ಕೊಡುವಾಗ, ಈಗ ಅಲ್ಲಿ ಹೋಗಿ ಗೇರ್ ಕೊಡೋದು ಈ ಗಾಡಿ, ಇಲ್ಲಿದ್ದೇನೆ ಗೇರ್ ಕೊಡೋದು ಲೈಲ್ಯಾಂಡ್ ಗಾಡಿ. ಅದಕ್ಕೆ ಮೊದಲೇ ಯೋಚನೆ ಮಾಡ್ಬೇಕು, ಏ ಇಲ್ಲೇ ಹೋಗ್ಬೇಕು, ಹಿಂಗೆ ಹೊಡಿಬೇಕು ಅನ್ನೋದು. ಇದಕ್ಕೆ ಆತಿಲ್ಲ, ಮುಂದೆ ಹೋಗಿ ಅಲ್ಲಿ ಹೊಡೆದ್ರೆ ನಡೆಯುತ್ತೆ, ತಗೊಳುತ್ತೆ ಗಾಡಿ, ಪಿಕಪ್ ತೊಗೊಳುತ್ತೆ.
ತಗೊಳುತ್ತೆ. ಹಾಂ ಹಾಂ ಅದು ತಗೊಳ್ಳಲ್ಲ.
ಅದು ತೊಗೊಳಲ್ಲ, ಸ್ವಲ್ಪ ಲೇಟಾಗಿ ತೊಗೊಳುತ್ತೆ.
ಹಾಂ
ಇವಾಗಿನ ಹೊಸ ಗಾಡಿ ಎಲ್ಲ ಸ್ವಲ್ಪ ಹೆವಿನೇ ಇದಾವೆ, ತೊಗೊಳ್ತಾವೆ ಅಂತ ಹೇಳ್ತಾರೆ. ನಾವು ಹೊಡೆದಿಲ್ಲ ಆ ಗಾಡಿ ಇವಾಗ.
ಹ್ಞೂ
ಇಲ್ಲ ಇಲ್ಲ, ಆ ಕಡೆ ಮತ್ತೆಲ್ಲಿ ಹೋಗಿದ್ದಿಲ್ಲ. ಹೈದ್ರಾಬಾದ್ ಬಿಟ್ಟರೆ ಗೋವಾ, ಕೇರಳ ಇಷ್ಟೇ.
ಹಾಂ ಕಚ್ಚಾ ಮಾಲಿಗೆಲ್ಲ ಹೋಗಲ್ವಾ?
ಹಾಂ, ಕಚ್ಚಾ ಮಾಲ್ಗೆಲ್ಲ ಇಲ್ಲ, ಆ ಥರ ಏನಿಲ್ಲ.
ಕಚ್ಚಾ ಮಾಲಿಗೆಲ್ಲ ಹೋಗಲ್ವಾ? ಹಾಂ
ನಮ್ಮದು ಏನಿದ್ರು ಮೈನ್ಸು, ಕೋಕು,
ಈ ತರಕಾರಿ ಹಣ್ಣು ಅದಕ್ಕೆ?
ಹಾಂ ಆ ಥರ ಇಲ್ಲ, ಆ ಥರ ಇಲ್ಲ, ಆ ಥರ ನಡೆಯಲ್ಲ ಗಾಡಿಯಲ್ಲಿ.
ಹಾಂ
ಸುಮ್ಮನೆ ಅವು ಮಾಲಕರಿಗೆ ವೇಸ್ಟ್ ಆಗಿಬಿಡುತ್ತೆ. ಮತ್ತು ಈಗ ಏನರ ಸ್ವಲ್ಪ ಕ್ರ್ಯಾಚ್ ಬಂದ್ರೆ ಅವರು ತೊಗೊಳೋದಿಲ್ಲ ಮಾರ್ಕೆಟಲ್ಲಿ.
ಹಾಂ ಹಾಂ ಸಿಕ್ಸ್ಟೀನ್ ವೀಲಲ್ಲಿ.
ಹಾಂ, ಸಿಕ್ಸ್ಟೀನ್ ವೀಲಲ್ಲಿ ಇದು ಎದಕ್ಕಂದ್ರೆ ನಾವು ಮೈನ್ಸೆಲ್ಲ ಹೊಡೆದಿರ್ತೀವಿ, ಅದೆಲ್ಲ ಕ್ರ ಸ್ಕ್ರ್ಯಾಚ್ ಬಂದ್ಬಿಡುತ್ತೆ.
ಹಾಂ
ಆಮೇಲೆ ಹಣ್ಣುಗಳು ಅಥವಾ ತರಕಾರಿಗಳು ಆಮೇಲೆ ಅವರು ಕಿರಿಕಿರಿ ಮಾಡ್ತಾರೆ.
ಹಾಂ
ಇದೇ ಹಾಂ ರೀ,
ನೀವೇ ಹೊಡಿಲಿಕ್ಕೆ ಹೋಗಲ್ಲ? ನೀವೇ ಹೊಡಿಲಿಕ್ಕೆ ಹೋಗಲ್ಲ?
ನೀವು ಇಲ್ಲ, ನಾವಿಲ್ಲ. ಇದೇ ಒಂದೊಂದು ಮಾರ್ಕೆಟ್ ಲೆವೆಲ್ಲಿಗಂತೂ ಇಲ್ಲ, ಆದರೆ ಈ ಮೈನ್ಸ್ ಏರಿಯಾದಕ್ಕೆ ಮತ್ತು ಕೋಕ್ ಏರಿಯಾದಕ್ಕೆಲ್ಲ ಸಿಗುತ್ತೆ.
ಹಾಂ ಹಾಂ
ಆ ಥರ ಏನಿಲ್ಲ.
ಹ್ಞೂ ಎಲ್ಲೋ ಹಾಂ ಹಾಂ
ಈ ಮಂಗ್ಳೂರು ಬಂದರೆ ಸಿಗುತ್ತೆ, ಗೋವಾ ಹೋದರೂ ಸಿಗುತ್ತೆ. ಆ ಥರ ಲೋಡಿಂಗ್ ಪಾಯಿಂಟ್ ಇದ್ದಾವೆ, ಆ ಥರ ಹೋದ್ರೆ ಅಷ್ಟೇ ನಾವು ಹೋಗೋದು.
ಹಾಂ ಹಾಂ ಮತ್ತೆಲ್ಲ ಬಾಡಿಗೆ ಕಡಿಮೆ ಅಂತಾರಲ್ಲ?
ಬಾಡಿಗೆ ಕಡಿಮೆ ಆಗಿದೆ, ಎಲ್ಲೋದ್ರೂ ಬಾಡಿಗೆ ಕಡಿಮೆ ಆಗಿದೆ, ಬಾಡಿಗೆನೇ ಇಲ್ಲ, ಎಲ್ಲ ಲೋಡಿಗೂ ಬಾಡಿಗೆ ಕಮ್ಮಿ ಆಗಿದೆ.
ಹಾಂ ಹಾಂ ಎಲ್ಲ ಲೋಡಿಗೆ? ಹಾಂ ಮೊದಲೆಲ್ಲ ಸಕ್ಕರೆಗೆ ಎಷ್ಟು ಇರ್ತಿತ್ತು?
ಅವಾಗೆಲ್ಲ ಸಕ್ಕರೆ ಈಗ ಮೊನ್ನೆ ನೋಡಿ ಒಂದು ಮೂರು ತಿಂಗಳಿಂದ ಮೂರು ಸಾವಿರ ನಾಲ್ಕು ಸಾವಿರ ಮೂರು ಮೂರು ಸಾವಿರದ ಮೂರು ಸಾವಿರದ ಒಂದುನೂರು ಎರಡುನೂರು ಇತ್ತು.
ಮೂರು ತಿಂಗಳ ಹಿಂದೆ.
ಹಾಂ, ಮೂರು ತಿಂಗಳ ಹಿಂದೆನೇ.
ಹಾಂ
ಇವಾಗೆಲ್ಲ ಎಲ್ಲ ಕಮ್ಮಿ ಆಗಿದೆ ಮೇಡಮ್.
ಹ್ಞೂ
ಬರುವ ಹಂಗೆ ರೇಟ್ ಮಾರ್ಕೆಟ್ ಹೆಂಗೆ ಹಿಂಗೆ ಇರುತ್ತೆ ಅಂತ ಹೇಳೋದಾಗಲ್ಲ, ಒಮ್ಮೆ ಜಂಪ್ ಆಗುತ್ತೆ, ಒಮ್ಮೆ ಕಮ್ಮಿ ಆಗುತ್ತೆ.
ಹ್ಞೂ ಹಾಂ ಏನಕ್ಕೆ ಡೌನ್ ಆಯ್ತದು?
ಅದು ಈಗ ವಾಪಸ್ ಮಳೆಗಾಲ ಹೋಯ್ತಲ್ಲ, ಒಂದು ಸ್ವಲ್ಪ ಡೌನ್ ಕಮ್ಮಿ ಮಾಡ್ತಾರೆ.
ಹಾಂ ಹಾಂ
ಯಾಕಂದ್ರೆ ಗಾಡಿಗಳು ಎಲ್ಲ ಬರ್ತವೆ ಇವಾಗ. ಅವಾಗ ಮಳೆಗಾಲದಾಗ ಯಾರೂ ಹೊಡ್ಯಾಕೆ ಒಂದು ಸ್ವಲ್ಪ ಹಿಂಜರಿತಾರೆ, ಅಷ್ಟಷ್ಟು ದೂರ ಏನು ಹೋಗೋದು ಬಿಡು ಅಂತೇಳಿ.
ಹಾಂ ಹಾಂ ಮಳೆಗಾಲದಲ್ಲಿ ಸಕ್ಕರೆ ಬಾಡಿಗೆ ರೈಸ್ ಆಗುತ್ತೆ.
ಹಾಂ, ರೊಕ್ಕ ರೇಟ್ ಜಾಸ್ತಿ ಇರುತ್ತೆ ಸ್ವಲ್ಪ.
ಹಾಂ
ಯಾಕಂದ್ರೆ ಅಲ್ಲಿ ಒಂದು ಸ್ವಲ್ಪ ತ್ರಾಸು ಇರುತ್ತೆ. ಇವತ್ತು ಹೋದ್ರೆ ನಾಳೆ ಆಗುತ್ತೋ ನಾಡ್ದಾಗುತ್ತೋ ಲೋಡಿಂಗ್.
ಹಾಂ
ಯಾಕೆ ಮಳೆ ಇರುತ್ತಲ್ಲ, ಅಲ್ಲಿ ಮಳೆಗಾಲದಲ್ಲೆಲ್ಲ ಲೋಡ್ ಮಾಡೋಲ್ಲ ಅವ್ರು.
ಹ್ಞೂ
ಮಳೆ ಇದ್ದರೆ ಗುಡಾನೆಲ್ಲ ಇದ್ದರೆ ಎಲ್ಲ ಮಾಡ್ತಾರೆ, ಆದ್ರೆ ಅಲ್ಲಿ ಪ್ಲ್ಯಾಟ್ಫಾರ್ಮ್ ಎಲ್ಲ ತೆಗೆದ್ರೆ ಆ ಥರ ಇದ್ದರೆ ಲೋಡ್ ಮಾಡೋದಿಲ್ಲ.
ಹಾಂ
ಡ್ರೈ ಆಗಿರ್ಬೇಕಲ್ಲ, ಅದು ಹಂಗಿದ್ರೆ ಮಾತ್ರ ಲೋಡ್ ಮಾಡ್ತಾರೆ ಅವ್ರು.
ಹಾಂ
ಈಗ ಹಂಗಾಗಿ ರೇಟ್ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಏನಾಗಿಲ್ಲ, ಇಲ್ಲ ಇಲ್ಲ ಇಲ್ಲ.
ತಂದಾಗಿಂದ ನೀವೇ ಓಡಿಸ್ತಿದ್ದೀರಾ? ಹಾಂ
ನಾ ಈಗ ಬಂದುಬಿಟ್ಟು ಇದು ಆರು ತಿಂಗಳಾಯ್ತು ಬಂದು ಈ ಗಾಡಿಗೆ.
ಇದಕ್ಕಿಂತ ಮೊದಲು ಯಾವ ಗಾಡಿ ಮೇಲೆ?
ಇಲ್ಲೇ ಗೋವಾ ಗಾಡಿ ಮೇಲಿದ್ದೆ, ಅದು ಚೆನ್ನಾಗಿತ್ತು.
ಹಾಂ ಅದು ಸಿಕ್ಸ್ಟೀನ್ ವೀಲ್.
ಅದು ಫೋರ್ಟೀನ್ ವೀಲ್. ಆ ಫೋರ್ಟೀನ್ ವೀಲೆಲ್ಲ ಅದು ಅದು ಮೂ ನಾಲ್ಕು ವರ್ಷ ಐದು ನಾಲ್ಕೂವರೆ ವರ್ಷದ ಗಾಡಿ
ಹ್ಞೂ ಅದೇನಕ್ಕೆ ಬಿಟ್ಟಿರಿ?
ಅದು. ಅಲ್ಲಿ ಅಂದರೆ ದೂರ ಆಗುತ್ತಲ್ಲ, ನಮ್ಮದು ಕೊಪ್ಪಳ, ಅಲ್ಲಿ ಗೋವಾ, ಹಂಗಾಗಿ ಬೇಡ ಅಂತ ಬಿಟ್ಟೆ.
ಹ್ಞೂ ಹ್ಞೂ ಬೇಡ ಅಂತ ಬಿಟ್ಟಿರಿ.
ಹಾಂ, ಮನೇಲಿ ಬೇಡ ಅಲ್ಲಿಗೇನು, ಇಲ್ಲೇ ಊರನ್ ಗಾಡಿ ಐತಲ್ಲ ಯಾಕೆ ಸುಮ್ಮನೆ.
ಹಾಂ.